ಮೊನ್ನೆ ನಡೆದಿರ್ತಕ್ಕಂಥ ಈ ದುರ್ಘಟನೆಗೆ ಕಾರಣ ನಕಲಿ ವೈದ್ಯರು. ಈ ನಕಲಿ ವೈದ್ಯರು ಅಂದ್ರೆ ನಾನು ವೈದ್ಯನು ಅಂತ ಹೇಳ್ಕೊಂಡಿರ್ತಕ್ಕಂಥ ಈ ಈ ಕೆಲವೊಬ್ರು ಯಾರಿರ್ತಾರೆ, ಇವರು ಸಾಕಷ್ಟು ಜನ ನಮ್ಮ ಜಿಲ್ಲೆ, ರಾಜ್ಯ ಹಾಗೂ ನಮ್ಮ ಮಾಲೂರಿನಲ್ಲಿ ಸಹ ಇದ್ದಾರೆ. ಆ ನಾವು ನಾನು I M A president ಆಗಿದ್ದಾಗ ಮಾಲೂರು ಬ್ರಾಂಚ್ಗೆ ಹಾಗೂ ಒಂದು ನಾಲ್ಕು ಜನನ ಅವತ್ತಿನ ಸತ್ ಯಾರಿದ್ರು ಅವ್ರನ್ನ ಗುರುತಿಸಿ ಅದನ್ನ ಕ್ಲೋಸ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ನನ್ನ ಟರ್ಮ್ ಮುಗಿದ್ಮೇಲೆ ಈಗ ಇನ್ನೊಬ್ರು ಇರ್ತಾರೆ, ಅವರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಮುಖ್ಯವಾಗಿ ತಾಲೂಕು ಆಡಳಿತ ಮತ್ತೆ ಜಿಲ್ಲಾಡಳಿತ ಮತ್ತೆ ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ ಸೂಕ್ತವಾದಂತಹ ಕ್ರಮನ ಇಮಿಡಿಯೇಟ್ ಆಗಿ ತಗೋಬೇಕು. ಎಲ್ಲ ಎಲ್ಲರಿಗೂ ಗೊತ್ತಿರುತ್ತೆ, ನಮ್ಮೂರ್ನಲ್ಲಿ ಅಥವಾ ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ನಕಲಿ ವೈದ್ಯರು ಅಂತ ಖಂಡಿತ ಎಲ್ರಿಗೂ ಗೊತ್ತಿರ್ತದೆ. ಆದ್ರೂ ಕೂಡ ಯಾಕೆ ಮೀನಮೇಷ ಯೋಚನೆ ಮಾಡ್ತಾ ಇದ್ದೀರಾ, ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಅದನ್ನ ಕ್ಲೋಸ್ ಮಾಡಿಸೋದ್ರಿಂದ ಖಂಡಿತ ಸಾರ್ವಜನಿಕರಿಗೆ ಒಳ್ಳೇದಾಗ್ತದೆ. ಅವರಿಂದ ಆ ಮುಂದಿನ ಪೀಳಿಗೆಗೆ ಆಗ್ತಕ್ಕಂತ ಒಂದು ತೊಂದರೆಗಳನ್ನ ಸರ್ಕಾರ ಖಂಡಿತ ನಿಜವಾಗ್ಲೂ ಅದನ್ನ ಪರಿಗಣಿಸ್ಬೇಕು. ಅದನ್ನ ಆದಷ್ಟು ಬೇಗ ಇದ್ರ ಬಗ್ಗೆ ಸೂಕ್ತವಾದಂತಹ ಕ್ರಮನ ಜರುಗಿಸ್ಬೇಕು ಅಂತ ನಾನು ಈ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಆಮೇಲೆ ಏನು ನನ್ನ ಸ್ವಗ್ರಾಮ ದೊಡ್ಡಿಗ್ಲೂರು ಗ್ರಾಮದಲ್ಲಿ ಆಗಿರ್ತಕ್ಕಂಥ ಈ ದುರ್ಘಟನೆ, ಆ ಎಂಟು ವರ್ಷದ ಹೆಣ್ಣು ಮಗುಗೆ, ಆ ಕುಟುಂಬಕ್ಕೆ ನ್ಯಾಯ ಕೂಡ ಕೊಡಿಸ್ಬೇಕು ಅಂತ ನಾನು ಈ ತಮ್ಮೆಲ್ಲರಿಗೂ ತಮ್ಮೆಲ್ಲರೂ ಮುಖಾಂತರ ಮನವಿ ಮಾಡ್ತೀನಿ. ನಕಲಿ ವೈದ್ಯರು ವೈದ್ಯರು ಅಂತ ಹೇಳ್ಕೊಂಡಿರ್ತಕ್ಕಂಥವ್ರು, ನಾನು ನಿಮ್ಮ ಡಾಕ್ಟರ್ ಕಿರಣ್ ಸೋಮಣ್ಣ. ಆ ಏನು ಇತ್ತೀಚೆಗೆ ನಮ್ಮ ಮಾಲೂರು ತಾಲೂಕು ದೊಡ್ಡಿಗ್ಲೂರು ಗ್ರಾಮ, ನಮ್ದೇ ಗ್ರಾಮ, ನಾನು ಅದೇ ಗ್ರಾಮದವನಿಂದ, ಆ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಆ ಸಂಗತಿ ಬಗ್ಗೆ, ಒಂದು ಮಗುವಿನ ಅಸಹಜವಾದಂತಹ ಸಾವಿನ ಸಂಗತಿ ಬಗ್ಗೆ ಸಾಕಷ್ಟು ಜನ ಸಾರ್ವಜನಿಕರು ಮತ್ತು ಆ ಮಕ್ಕಳ ಮಕ್ಕಳ ತಾಯಂದ್ರು, ತಂದೆ ತಂದೆಯಂದ್ರು ಅದ್ರ ಬಗ್ಗೆ ನಮ್ಗೆ ಕೇಳ್ತಾ ಇದ್ರು. ಆದ್ರಿಂದ ಕೆಲವೊಂದು ವಿಚಾರಗಳನ್ನ ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ಕ್ಲಾರಿಫೈ ಮಾಡೋಣ ಅಂತ ನಾವು ಈ ಮಾಧ್ಯಮ ಮುಖಾಂತರ ಈ ವಿವರಗಳನ್ನ ಕೊಡ್ತಾ ಇದೀವಿ. ಏನು ಅಂತಂದ್ರೆ, ಮೊನ್ನೆ ಏನ್ ನಡೆದಿದೆ, ಎಂಟು ವರ್ಷದ ಒಂದು ಹೆಣ್ಮಗು, ದೊಡ್ಡಿಗ್ಲೂರು ಗ್ರಾಮ, ಪಕ್ಕದಲ್ಲಿ ಸಂತಳ್ಳಿ, ಅಲ್ಲಿಂದ ಒಂದು ಐದಾರು ಕಿಲೋಮೀಟರ್ ಬರ್ಬೇಕು. ಅಲ್ಲಿ ಸಂತಳ್ಳಿಗೆ ಬಂದು ಜ್ವರ ಬಂದಿರೋ ಕಾರಣದಿಂದ ಅಲ್ಲಿ ಒಬ್ರು ವೈದ್ಯರು ಅಂತ ಅವರು ಅಷ್ಟು ವರ್ಷಗಳಿಂದ ನಾನು ವೈದ್ಯ ಅಂತ ಹೇಳ್ಕೊಂಡು ಒಬ್ರಿದ್ದಾರೆ. ಸೊ ಅವ್ರ ಹತ್ರ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದಾರೆ. ಆ ಇಂಜೆಕ್ಷನ್ ಹಾಕ್ಸ್ಕೊಂಡ್ಮೇಲೆ ವಿದಿನ್ ಥರ್ಟಿ ಸಿಕ್ಸ್ ಅವರ್ಸ್ ಮಗುಗ ಸಾವಾಗುತ್ತೆ. ಮಗು ಪಾಪ ಪ್ರಾಣ ಕಳ್ಕೊತದೆ. ಏನಾಯ್ತು, ಇಂಜೆಕ್ಷನ್ ಹಾಕಿದ್ಮೇಲೆ ಇಂಜೆಕ್ಷನ್ ಕೊಟ್ಟಿದ್ದ ಜಾಗದಲ್ಲಿ ಅದು ಇಂಜೆಕ್ಷನ್ ಕೊಡೋದು ಕೂಡ ಒಂದು ಆ ಕಲೆ. ಅದನ್ನ ನಮ್ಗೆ ಎಂ ಬಿ ಬಿ ಎಸ್ ನಲ್ಲಿ ಹೇಳ್ಕೊಡ್ತಾರೆ. ಎಲ್ಲಿ ಕೊಡ್ಬೇಕು, ಯಾವ ಮಸಲ್ ಕೊಡ್ಬೇಕು, ಮಸಲ್ ಮಾಸ್ ಎಷ್ಟಿರ್ಬೇಕು, ಕೊಡೋ ರೀತಿ ಹೆಂಗಿರ್ಬೇಕು, ಅದ್ರಲ್ಲಿ ವಿಧ ವಿಧವಾದಂಥವ್ರು ಯಾವ್ಯಾವ ಇಂಜೆಕ್ಷನ್ ಯಾವ್ಯಾವ ವಿಧದಲ್ಲಿ ಕೊಡ್ಬೇಕು, ಇಂಟ್ರಾಮಸ್ಕುಲರ್ ಅಂತ ಕರಿತೀವಿ, ಸಬ್ಕ್ಯೂಟೇನಿಯಸ್ ಅಂತ ಕರಿತೀವಿ, ಇಂಟ್ರಾಡರ್ಮಲ್ ಅಂತ ಕರಿತೀವಿ. ಸೊ ಒಂದೊಂದು ಇಂಜೆಕ್ಷನ್ಸ್ ಒಂದೊಂದು ರೀತಿಯಲ್ಲಿ ಕೊಡ್ಬೇಕಾಗ್ತದೆ. ಸೊ ಅದು ಕರೆಕ್ಟ್ ಆಗಿ ಕೊಡದೇ ಇದ್ದಾಗ ಏನಾಗುತ್ತೆ ಅಂದ್ರೆ, ಕೊಟ್ಟಿರ್ತಕ್ಕಂಥ ಮೆಡಿಸಿನ್ ಅದು ಮಸಲ್ ಲೇಯರ್ಸ್ ನ ಮತ್ತೆ ಸ್ಕಿನ್ ನ ಹಾಳು ಮಾಡ್ತದೆ. ಹಾಳು ಮಾಡಿದಾಗ ಅಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅವ್- ಅದು ಮೈಗೆಲ್ಲ ಹರಡಿ ಈ ತರ ಮಗುವಿನ ಪ್ರಾಣ ಹಾನಿ ಆಗುವಂತ ಚಾನ್ಸಸ್ ಇರ್ತದೆ. ಸೊ ಆದ್ರಿಂದ ಮೇನ್ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಮೊದಲನೇದಾಗಿ ಸಾರ್ವಜನಿಕರು ತಿಳ್ಕೊಬೇಕಾಗಿರೋದು ಏನು ಅಂತಂದ್ರೆ, ವೈದ್ಯ ಅಂತ ಅಂದ್ರೆ ಅವರು M B B S doctor ಓದಿರ್ಬೇಕು. M B B S ಮಾಡಿದವ್ರಿಗೆ ಮಾತ್ರನೇ ಏನು ನಾವು ಮೆಡಿಸಿನ್ಸ್ ಇದಾವೆ, ಇಂಗ್ಲಿಷ್ ಮೆಡಿಸಿನ್ಸ್ ಕೊಡೋದಿಕ್ಕೆ ಗೊತ್ತಿರ್ತದೆ. ಯಾಕೆ ಅಂದ್ರೆ ಅದನ್ನ ಓದಿರ್ತಕ್ಕಂಥವ್ರು ಎಂ ಬಿ ಬಿ ಎಸ್ ಅವರು. ಎಂ ಬಿ ಬಿ ಎಸ್ ಅಲ್ಲೇ ಅದನ್ನ ನಮ್ಗೆಲ್ಲರಿಗೂ ಹೇಳ್ಕೊಟ್ಟರು. ಸೊ ಒಂದು ಮೆಡಿಸಿನ್ ನ ಉಪಯೋಗಿಸೋದು ಹೇಗೆ, ಅದರ ಉಪಯೋಗಗಳೇನು, ಅದು ಜನಗಳಿಗೆ ಯಾವ ಕಾಯಿಲೆಗೆ ಯಾವ ಸಂದರ್ಭದಲ್ಲಿ ಏನ್ ಕೊಡ್ಬೇಕು ಅನ್ನೋದನ್ನ ನಾವೆಲ್ಲ ಎಂ ಬಿ ಬಿ ಎಸ್ ನಲ್ಲಿ ಓದಿರ್ತೀವಿ. ಆದ್ರಿಂದ ಸಾರ್ವಜನಿಕರು ಎಂ ಬಿ ಬಿ ಎಸ್ ಓದಿರ್ತಕ್ಕಂಥ ವೈದ್ಯರ ಬಳಿ ತಾವಾಗ್ಲಿ ಅಥವಾ ತಮ್ಮ ಮಕ್ಕಳಾಗ್ಲಿ ಕರ್ಕೊಂಡು ಹೋಗ್ತಕ್ಕಂಥದ್ನ ಫಸ್ಟ್ ನಾವು ಅಭ್ಯಾಸ ಮಾಡ್ಕೋಬೇಕು. ಏನೇ ತೊಂದರೆ ಬಂದಾಗ, ನಾವು ತೊಂದರೆ ಬಂದ ತಕ್ಷಣ ಇಷ್ಟು ವರ್ಷಗಳಿಂದ ಏನ್ ನಡ್ಕೊಂಡ್ ಬಂದ್ಬಿಟ್ಟಿದೆ, ಯಾರೋ ಒಬ್ರು ಊರಲ್ಲಿ ಇರ್ತಾರೆ, ನಾನು ವೈದ್ಯ ಅಂತ ಅನ್ಕೊಂಡಿರ್ತಾರೆ, ಒಂದಷ್ಟು ವರ್ಷಗಳಿಂದ ಯಾರೋ ಬೇರೆ ಇನ್ನೊಬ್ರು ವೈದ್ಯರ ಹತ್ರ ಕೆಲಸ ಮಾಡಿ ಬಂದ್ಬಿಟ್ಟಿರ್ತಾರೆ ಊರಿಗೆ, ಅವ್ರುಗಳ ಹತ್ರ ಹೋಗ್ತಕ್ಕಂಥ ಪದ್ಧತಿ ರೂಢಿಲಿದೆ. ಬಟ್ ತುಂಬಾ ತುಂಬಾ ಅದು ತಪ್ಪು. ಒಂದು ಸಾ ಒಂದು ನೂರರಲ್ಲಿ ಯಾರಿಗೂ ಆಗದೆ ಇರ್ಬೋದು, ಒಂದು ಸಾವಿರ ಜನ ಅಂತ ಬಂದಾಗ ಖಂಡಿತ ಅಲ್ಲಿ ತೊಂದರೆ. ಯಾಕಂದ್ರೆ ಅವ್ರಿಗೆ ಯಾವ ಕಾಯಿಲೆ ಅಂತ ಗೊತ್ತಿರಲ್ಲ, ಡಯಾಗ್ನೋಸಿಸ್ ಏನ್ ಕಾಯಿಲೆ, ಏನ್ ಈ ಕಾಯಿಲೆ ಅಂತ ತಿಳ್ಕೊಳ್ತಕ್ಕಂಥ ಆ ಜ್ಞಾನ ಅವ್ರು ಪಡ್ಕೊಂಡಿರೋದಿಲ್ಲ. ಆಮೇಲೆ ಯಾವ ಕಾಯಿಲೆಗೆ ಏನ್ ಮೆಡಿಸಿನ್ ಕೊಡ್ಬೇಕು ಅನ್ನೋದು ಕೂಡ ಗೊತ್ತಿರೋದು. ಸಾಮಾನ್ಯವಾಗಿ ಏನ್ ಕೊಡ್ತಾ ಇದ್ದಾರೆ ಅದನ್ನ ಕೊಡ್ತಾ ಬರ್ತಾರೆ. ಈ ತರ ತೊಂದರೆಗಳು ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಮೊನ್ನೆ ಆಗಿರ್ತಕ್ಕಂಥದ್ದಕ್ಕೆ ಮೋಸ್ಟ್ಲಿ ಏನ್ ಕಾರಣ ಅಂತಂದ್ರೆ, ನಕಲಿ ವೈದ್ಯರು ವೈದ್ಯರು ಅಂತ ಹೇಳ್ಕೊಂಡಿರ್ತಕ್ಕಂಥವ್ರು ಮಲ್ಟಿಪಲ್ ವಯಲ್ಸ್ ಅಂತ ಕರಿತೀವಿ, ಮಲ್ಟಿಪಲ್ ಡೋಸ್ ವಯಲ್ಸ್ ಅಂತ. ಒಂದೇ ಒಂದ್ ಒಂದ್ ವಯಲ್ ನಲ್ಲಿ ಒಂದು ನೂರ್ ಜನಕ್ಕೆ ಕೊಡ್ತಕ್ಕಂಥ ಇಂಜೆಕ್ಷನ್ ಇರ್ತದೆ. ಆ ಇಂಜೆಕ್ಷನ್ಸ್ ಏನ್ ಮಾಡ್ತಾರೆ ಇವರು ಅಂತಂದ್ರೆ, ಆ ನೀಡಲ್ಲು ಅಲ್ಲೇ ಇರ್ತದೆ, ಅದರಿಂದ ಡ್ರಾ ಮಾಡೋದು ಕೊಡೋದು, ಅದರಿಂದ ಡ್ರಾ ಮಾಡೋದು ಕೊಡೋದು, ರಿಪೀಟೆಡ್ ಮ್ಯಾನಿಪುಲೇಷನ್ ಆಗ್ತಾ ಇರುತ್ತೆ. ಅಂದ್ರೆ ಅದು ಒಂದೇ ಒಂದು ವಯಲ್ ಇಂದ ಒಂದಷ್ಟು ಜನಕ್ಕೆ ತೆಗೆದು ಕೊಡ್ತಾ ಇರ್ತಾರೆ. ಅವಾಗ ಏನಾಗುತ್ತೆ, ನಾವು ಇನ್ಫೆಕ್ಷನ್ ನ ಮಗುಗೆ ಕೊಡ್ತಾ, ನಾವೇ ಮಗುಗೆ ಇಂಜೆಕ್ಷನ್ ಮುಖಾಂತರ ಕೊಡೋ ರೀತಿ ಆಗುತ್ತೆ, ಮಲ್ಟಿಪಲ್ ಡೋಸ್ ವಯಲ್ಸ್ ಯೂಸ್ ಮಾಡೋದು. ಸೊ ನನಗೆ ಈ ಕಂಡೀಷನ್ ನಲ್ಲಿ ಅದೇ ತರ ಯಾವ್ದಾದ್ರು ಇನ್ಫೆಕ್ಷನ್ ಆಗಿರ್ಬೋದು. So within thirty six hours injection ಕೊಟ್ಟು ಮೂವತ್ತಾರು ಗಂಟೆಗೆ ಹ್ಯೂಜ್ ಗ್ಯಾಂಗ್ರೀನ್ ಆಗಿ ಮಗುಗೆ ಪಾಪ ಇಡೀ ಪ್ರಾಣ, ಡಿ ಐ ಸಿ ಅಂತ ಕರಿತೀವಿ, ಡಿ ಐ ಸಿ ಆಗಿ ಹಿಮೋಲೈಸಿಸ್ ಅಂತ ಕರಿತೀವಿ. ಒಳಗಡೆ ರಕ್ತನಾಳಗಳೆಲ್ಲ ಒಡೆದು ರಕ್ತನೆಲ್ಲ ರಕ್ತಸ್ರಾವ ಆಗಿ ಏನ್ ಕೊನೆಗೆ ಪಾಪ ಮಗು ರಕ್ತ ವಾಮಿಟ್ ಮಾಡಿ ತೀರ್ಕೊಂಡಿದೆ ಅಂತ ಎಲ್ಲರಿಗೂ ಗೊತ್ತಾಗಿ ಅದು ಅದು ಇದೇ ಕಾರಣ ಆಗಿರ್ತದೆ. ಸೊ ನಾವೆಲ್ಲರೂ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗಿರೋ ವಿಚಾರ, ಎಂ ಬಿ ಬಿ ಎಸ್ ಓದಿರ್ತಕ್ಕಂಥವ್ರಿಗೆ ಹೋಗ್ಬೇಕು. ಎಂ ಬಿ ಬಿ ಎಸ್ ಓದಿರ್ತಕ್ಕಂಥವ್ರು ನಮ್ಮ ಹಳ್ಳಿನಲ್ಲಿ ಇಲ್ಲ ಸರ್ ಅಂತಂದ್ರೆ ಖಂಡಿತ ನಮ್ಮ ಪಕ್ಕದಲ್ಲಿರೋ ಪಿ ಎಚ್ ಸಿ ಇರುತ್ತೆ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸರ್ಕಾರ ನೇಮಿಸ್ತಕ್ಕಂಥ ಎಂ ಬಿ ಬಿ ಎಸ್ ವೈದ್ಯರ ಬಳಿ ನಾವಾಗ್ಲಿ ಅಥವಾ ನಮ್ಮ ಮಕ್ಕಳನ್ನಾಗ್ಲಿ ಕರ್ಕೊಂಡು ಹೋಗ್ತಕ್ಕಂಥ ವಿಚಾರನ ನಾವೆಲ್ಲ ತಿಳ್ಕೊಬೇಕು. ಈ ದುರಂತದಿಂದ ನಾವು ಅದನ್ನೆಲ್ಲ ತಿಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದಂತಹ ವಿಚಾರಗಳು ಮರುಕಳಿಸ್ದ ಮರುಕಳಿಸದ ರೀತಿಯಲ್ಲಿ ನಾವು ನೋಡ್ಕೊಳ್ತಕ್ಕಂಥದ್ದನ್ನ ನಾವು ಮಾಡ್ಬೋದು.
ನಾನು ಆಗ್ಲೇ ಹೇಳ್ದಂಗೆ ಎಂ ಬಿ ಬಿ ಎಸ್ ವೈದ್ಯರು ಮಾತ್ರ ಏನ್ ಎಂ ಬಿ ಬಿ ಎಸ್ ವ್ಯಾಸಂಗ ಮಾಡಿರ್ತಾರೆ, M B B S degree ಪಡ್ಕೊಂಡಿರ್ತಾರೆ, ಅವರು ಅವ್ರು ಮಾತ್ರ ಇಂಜೆಕ್ಷನ್ನು, ಮಾತ್ರೆ, ಸಿರಪ್ಸು ಇದ್ರ ಬಗ್ಗೆ ಓದಿರ್ತಾರೆ. ಅದು ಬಿಟ್ಟು ಬೇರೆ ಯಾವುದೇ ವ್ಯಾಸಂಗ ಮಾಡಿ ಬೇರೆ ಯಾವುದೇ ಆ ವೈದ್ಯ ವೃತ್ತಿಯಿಂದ, ಅಂದ್ರೆ ನಾನು ಹೇಳೋದು ಬೇರೆ ಬೇರೆ ಇದಾವೆ, ಬೇರೆ ಬ್ರಾಂಚಸ್ ಇದಾವೆ, ಆಯುರ್ವೇದ ಆಗ್ಲಿ, ಯುನಾನಿ ಆಗ್ಲಿ, ಹೋಮಿಯೋಪತಿ ಆಗ್ಲಿ, ಇದ್ರಲ್ಲಿ ಯಾವ್ದ್ರಲ್ಲೂ ಕೂಡ ಇಂಜೆಕ್ಷನ್ಸ್ ಯೂಸ್ ಮಾಡೋದು, ಮೆಡಿಸಿನ್ಸ್ ಯೂಸ್ ಮಾಡೋದ, ಏನ್ ಮೆಡಿಸಿನ್ ಇನ್ನೇನು ಅಲೋಪತಿಕ್ ಮೆಡಿಸಿನ್ಸ್, ಈ ಮೆಡಿಸಿನ್ ಯೂಸ್ ಮಾಡೋದನ್ನ ಅಲ್ಲಿ ಕಲ್ತಿರೋದಿಲ್ಲ. ಆದ್ರಿಂದ ತಾವು ಯಾವ ವೈದ್ಯರನ್ನ ಸೆಲೆಕ್ಟ್ ಮಾಡ್ಕೋತೀರಾ, ಯಾವ ವೈದ್ಯರ ಬಳಿ ಹೋಗ್ಬೇಕು ಅನ್ನೋದನ್ನ ನಾವು ಕರೆಕ್ಟ್ ಆಗಿ ತಿಳ್ಕೊಳ್ಳೋದು ತುಂಬಾ ತುಂಬಾ ಮುಖ್ಯ. ಏನು ಅಂತಂದ್ರೆ, ನಾವೊಂದ್ ಬಟ್ಟೆ ತಗೋಬೇಕು ಅಂತಂದ್ರೆ ನಾಲ್ಕೈದು ಅಂಗಡಿ ಹುಡ್ಕಾಡ್ತೀವಿ, ಒಂದ್ ಚಪ್ಪಲಿ ತಗೋಬೇಕು ಅಂದ್ರೆ ಚಪ್ಪಲಿ ಅಂಗಡಿಗೆ ಹೋಗಿ ಒಳ್ಳೆ ಚಪ್ಪಲಿನ ತಗೊಂಡು ಸೆಲೆಕ್ಟ್ ಮಾಡಿ ಹಾಕೋತೀವಿ. ನಾವು ಈ ವೈದ್ಯರನ್ನ ಸೆಲೆಕ್ಟ್ ಮಾಡುವಾಗ ಎಲ್ಲೋ ಒಂದ್ ಕಡೆ ನಾವು ತಪ್ಪು ಮಾಡ್ತಾ ಇದೀವಿ. ಅದರಿಂದ ನಾವು ಈ ತರದಂತ ಒಂದು ದೊಡ್ಡ ದುರ್ಘಟನೆಗಳು ನಮ್ಮ ಕುಟುಂಬಗಳಲ್ಲಿ ಆಗೋದನ್ನ ತಪ್ಪಿಸ್ಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ.